ಅವ್ರು ನಿಂತು ಚಕಡಿಲಾಕತ್ತಾರ. ಆ ವಿಧಾನಸೌಧದಾಗ ನಾನು ನೋಡ್ತೀನಿ, ಪೊಲೀಸರ ಜೋಡ ಜಗಳ ತೆಗಿದೆ ಅನ್ನೋ ಅವ್ರು ದಿಮಾಕ್ ಮಾಡೋದು ಏನ್ ನೋಡಿದ್ರ, ಆ ಗ್ಯಾಲರಿ ಅಂತ ಐತಿ ಮ್ಯಾಗ, ಗ್ಯಾಲರಿ ಒಳಗೆ ಅವರೇ ಕೂತಿರ್ತಾರೆ, ಎಲ್ಲ ಅದೇ ಕಂಪನಿನೇ. ಅಂದ್ರ ಸಿದ್ದರಾಮಯ್ಯ ಅಂದ್ರ ಅವ್ರ ಗುರುಗಳಾಗ್ಯಾರ, ಹಾಲ ಮತದ ಗುರುಗಳಾಗಿ ಉಳಿದೇ ಇಲ್ಲ ಅವರು. ನಾ ಸಿದ್ದರಾಮಯ್ಯ ಹೇಳಿದ್ರ ಮೊನ್ನೆ, ಮಿಸ್ಟರ್ ಯತ್ನಾಳ್, ನೀನ್ ಎಕ್ಸ್ಪೆಲ್ ಮಾಡ್ಯಾರ, ನೀ ಮಾತಾಡ್ಬೇಡ ಕುಂದ್ರು ಅಂದ್ರು. ನಾ ಹೇಳಿದ್ದೆ ಏನಂದ್ರೆ ಸಿದ್ದರಾಮಯ್ಯನವ್ರಿಗೆ ಏನ್ ಹೇಳಿದ್ರು ಅಂದ್ರೆ, ಸಿದ್ದರಾಮಯ್ಯನವರು ಹಿಂದೆ ಬಿಜೆಪಿ ಬೊಮ್ಮಾಯಿ ಮತ್ತು ಯಡಿಯೂರಪ್ಪ ಸರ್ಕಾರ ಇದ್ದಾಗ ಬೇಕಾಬಿಟ್ಟಿಯಾಗಿ ಖರ್ಚು ಮಾಡಿಬಿಟ್ಟಾರೆ, ಆ ಸಾಲ ನಾ ತುಂಬ್ತಾ ಇದ್ದೀನಿ ಅಂತ ಹೇಳಿ. ನಾ ಸಿದ್ದರಾಮಯ್ಯ ಒಂದು ಮಾತು ಕೇಳಿದೆ, ಮಾನ್ಯ ಮುಖ್ಯಮಂತ್ರಿಗಳೇ, ಈ ಯಡಿಯೂರಪ್ಪ ಬೊಮ್ಮಾಯಿ ಇದ್ದಾಗ ಬದಾಮಿ ಕ್ಷೇತ್ರಕ್ಕೆ ನಿಮ್ಮ ಕ್ಷೇತ್ರಕ್ಕೆ ಎಷ್ಟು ರೊಕ್ಕ ಕೊಟ್ಟಾರ ತುಡುಗು?